ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಗುಡ್ ಮಾರ್ನಿಂಗ್. ಬೆಳಗ್ಗೆ ಟೀ ಆಯಿತು. ಸೊ ಬರೀ ಇವತ್ತು ಕೆಲಸ ಮಾಡೋಣ ಅಂತ ನನಗೂ ಭಾಳ ಕೆಲಸ ಇದೆ. ಇವತ್ತು ನಾನು ಸ್ಪೆಷಲಾಗಿ ತಲೆಗೆ ಮೆಹಂದಿ ಹಾಕೋಬೇಕಂತ ಇದ್ದೀನಿ. ಬರೀ ನಿಮ್ಗೆ ತೋರಿಸ್ತೀನಿ. ಇವತ್ತು ನಾನು ಒಂದು ಸ್ಪೆಷಲ್ ಮೆಹಂದಿ ಹಾಕೋತಾ ಇದ್ದೀನಿ. ಆಮೇಲೆ ಅದರದ್ದು ರಿಸಲ್ಟ್ ನನಗೆ ಭಾಳ ಇಷ್ಟ ಆಯಿತು. ಸುಮಾರು ಎರಡು ಸತಿ ಹಾಕಿದ್ಮೇಲೆ ನಾನು ಇವಾಗ ನಾನು ನಿಮಗೆ ಅದನ್ನು ರಿಸಲ್ಟ್ ತೋರಿಸ್ಲಿಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಸೊ ಆಮೇಲೆ ಭೇಟಿ ಆಗ್ತೀನಿ ನಿಮಗೆ. ಸೊ ಬರ್ರಿ, ನಾನು ಏನು ತರಿಸಿದೆ ಅಂತ ತೋರಿಸ್ತೀನಿ ಅನ್ಸುತ್ತೆ. ಸೊ ಎಲ್ಲ ಕಡೆ ಜಾಸ್ತಿ ಅಡ್ವರ್ಟೈಸ್ಮೆಂಟ್ ಹವಾ ಮಾಡಿತ್ತು, ಹಾಗಾಗಿ ನಾನು ಸ್ವಲ್ಪ ತರಿಸ್ದೆ. ಈ ಫ್ರೆಶ್ ಆಯುರ್ವೇದ ಕಡೆಯಿಂದ ನ್ಯಾಟ್ ಹ್ಯಾಬಿಟ್ ಅವರ ready to apply henna paste, ready to apply henna paste, pack of two, pack of three, pack of five ಅಲ್ಲಿ ಬರುತ್ತಾ. ಸೊ ಪ್ಯಾಕ್ ಆಫ್ ಫೈವ್ ಅಲ್ಲಿ ತರಿಸೋದೇ ಅಫೋರ್ಡೆಬಲ್ ಅಂತ ನನಗೆ ಅನ್ಸುತ್ತಾ. ಸೊ ಯಾಕಂದರೆ ಕಡಿಮೆನೂ ಇರುತ್ತಾ. ನಂಗೆ ಲಾಂಗ್ ಹೇರ್ಸ್ ಇದ್ದರೆ ನನಗೆ ಒಂದು ಇದು ಆಗಂಗಿಲ್ಲ. ಸೊ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಿದ್ದಾರೆ ಅಂದರೆ ರಾಜಸ್ಥಾನಿ ಹೆನ, ಆಮ್ಲ, ಆಮೇಲೆ ಶಿಕಾಕಾಯಿ, ಮಂಜಿಷ್ಟ, ಬ್ರಾಮ್ ಭೃಂಗರಾಜ್, ರೋಸ್ಮೇರಿ, ಬ್ಲ್ಯಾಕ್ ಟೀ, ತ್ರಿಪಾಲ, ಈ ಥರದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಆಮೇಲೆ ಇದ್ರದ್ದು ಸ್ಮೆಲ್ ಹೆಂಗದಂದ್ರೆ ನೀಲಗಿರಿ ಆಯಿಲ್ ಸ್ಮೆಲ್ ಬರುತ್ತೆ ನನಗೆ. ನಾನು ಓಪನ್ ಮಾಡಿ ಹಚ್ಚಿದಾಗ ನೀಲಗಿರಿ ಆಯಿಲೇ ಬಂತು. ಇದು ಅದ್ರ ಜೊತೆ ಫ್ರೀ ಕೊಟ್ಟಾರೆ. ಯಾಕಂದ್ರೆ ಮತ್ತು ನೆಕ್ಸ್ಟ್ ಟೈಮ್ ನಾವು ಪರ್ಚೇಸ್ ಮಾಡ್ಬೇಕಲ್ಲ, ಹಂಗಂದ್ರೆ ಇದು ಫ್ರೀ ಕೊಟ್ಟರೆ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಸೊ ಫಸ್ಟು ಈ ರೆಡಿ ಟು ಅಪ್ಲೈ ಹೆನ್ನಾನ ನಾನು ಅಪ್ಲೈ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಸೊ ಇದನ್ನು ನಾನು ಎರಡು ಪ್ಯಾಕೆಟ್ ಇವಾಗ ಖಾಲಿ ಆದಮೇಲೆ ನಿಮಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದ್ರ rate two thirty one one packet ಮೇಲಿದೆ. ಸೊ ಟೋಟಲಿ ನನಗೆ ಎರಡು ಸೇರಿನೇ ಎರಡು ನೂರ ಎಂಬತ್ತು ರೂಪಾಯಿ ಏನೋ ಬಿತ್ತು ಪ್ಯಾಕ್ ಆಫ್ ಟೂ ಅಲ್ಲಿ. ಸೊ ಇದು ನೀಟಾಗಿ ಒಂದು ಪ್ಲಾಸ್ಟಿಕ್ ಬೌಲಲ್ಲಿ ನಾನು ಇದನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಪೇಸ್ಟ್ ಮಾತ್ರ ಚೆನ್ನಾಗಿದೆ, ಸ್ಮೂತಾಗದೆ. ಸ್ವಲ್ಪ ಲಿಕ್ವಿಡ್ ಅನ್ನಿಸ್ತದೆ, ಬಟ್ ಅಪ್ಲೈ ಮಾಡಿದಾಗ ಆ ಥರ ಏನು ಅನಿಸಿಲ್ಲ ನನಗೆ. ಇದು ಕಡಿಮೆ ಕ್ವಾಂಟಿಟಿ ಇದೆ, ಭಾಳ ಕಡಿಮೆ ಇದೆ. ಸೊ ಕ್ವಾಂಟಿಟಿ ಜಾಸ್ತಿ ಪ್ಯಾಕೆಟ್ಸು ಇನ್ನು ತರಿಸೋ ಬದಲು ಸ್ವಲ್ಪ ಜಾಸ್ತಿ ದೊಡ್ಡ ಸೈಜಲ್ಲೂ ಕೂಡ ಮಾಡ್ಬೋದಿತ್ತು. ಯಾಕಂದರೆ ಇದು ಎಲ್ರಿಗೂ ಆಗಲ್ಲ, ನನಗಂತೂ ಸ್ಪೆಷಲಿ ಆಗಲ್ಲ. ಸೊ ಇದನ್ನು ನಾನು ನಿಮಗೆ ತೋರಿಸ್ಲಿಕತ್ತೀನಿ ನೋಡಿರಿ. ಚೆನ್ನಾಗೈತೆ, ನೋಡೋಕೆ ಮಾತ್ರ ಚೆನ್ನಾಗೈತೆ, ಅದರದ್ದು ಸ್ಮೆಲ್ ಚೆನ್ನಾಗೈತೆ ನೋಡಿರಿ, ಸ್ಮೂತಾಗೈತೆ, ಪೇಸ್ಟ್ ಮಾತ್ರ ಸ್ಮೂತಾಗೈತೆ. ಬಟ್ ಅವ್ರೇನು ಹೇಳ್ತಾರೆ ಅಂದರೆ ಇದು ಹಚ್ಕೊಂಡ್ಮೇಲೆ ನಾವು ಎರಡು ದಿವಸ ಆದಮೇಲೆ ನಮ್ಮ ಹೇರ್ಸ್ ಬ್ಲ್ಯಾಕ್ ಆಗಿರ್ತಾವಂತ. ಸೊ ನಾನು ಹಚ್ಕೊಂಡು ವಾಶ್ ಮಾಡಿದೆ ಫ್ರೆಂಡ್ಸ್. ನಾನು ವಾಶ್ ಮಾಡ್ಕೊಂಡು ಬಂದಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನೊಂದು ಟೂ ಅವರ್ಸ್ ತ್ರೀ ಅವರ್ಸ್ ಬಿಟ್ಟಿನಿ, ತ್ರೀ ಅವರ್ಸ್ ಆಗಿತ್ತು, ತ್ರೀ ಅವರ್ಸ್ ಮೇಲೇ ಆಗಿತ್ತು ನಂದು. ಸೊ ಹಚ್ಕೊಂಡು ಬಂದೀನಿ. ಸೊ ಕೂದಲ ಮಾತ್ರ ಅದರಿಂದ ಒಂಥರ ಬೌನ್ಸಿ ಆಗ್ತದೆ. ಆಮೇಲೆ ನಾವು ನೆಕ್ಸ್ಟ್ ಟೈಮ್ ಇನ್ನೂ ಆಮೇಲೆ ಇದು ನನಗೆ ಅಷ್ಟಾಗಿ ಗ್ರೇ ಹೇರ್ಸ್ ಕಾಣಿಸ್ತಾ ಇಲ್ಲ, ಇದ್ದಾವೆ, ಬಟ್ ಅಷ್ಟೊಂದು ಐಡೆಂಟಿಫೈ ಮಾಡೋಕ್ಕೆ ಆಗ್ತಾ ಇಲ್ಲ. ಆಮೇಲೆ ಕೂದಲಲ್ಲೂ ಫುಲ್ಲು ಶೈನಿಂಗ್ ಇದೆ, ಬೌನ್ಸಿ ಆಗಿದ್ದಾವೆ ನೋಡ್ರಿ. ಅಲ್ಲೊಂದು ಇಲ್ಲೊಂದು ಇದೆ, ಗ್ರೇ ಹೇರ್ಸ್ ಇಲ್ಲೆಲ್ಲ ಇದ್ದಾವಲ್ಲ.
ಸೊ ನೋಡಿರಿ, ಅಷ್ಟಾಗಿ ಹೈಲೈಟ್ ಆಗ್ತಾಯಿಲ್ಲ. ಒಂದೇ ಸತಿ ಹಚ್ಚಿದ್ದು ನಾನು, ಅದಾದಮೇಲೆ ಎರಡು ಸತಿ ಶಾಂಪು ಹಾಕೀನಿ. ಇದು ಒಂದೇ ವಾಶಿಗೆ ನಾನು ತೋರಿಸ್ತಾ ಇಲ್ಲ ನಿಮ್ಗೆ, ಎರಡು ಸತಿ ಶಾಂಪು ಹಾಕೋದಾಗ ತೋರಿಸ್ತೀನಿ. ಇದು ಒಂದು ಒಂದೇ ಸತಿ ಅಪ್ಲೈಗೆ ರಿಸಲ್ಟ್. ಟೂ ಅವರ್ಸ್ ಆದಮೇಲೆ ನಾನು ಹಾಕಿದ್ದೀನಿ ಶಾಂಪೂ. ಟೂ ಅವರ್ಸ್ ಆದಮೇಲೆ ವಾಶ್ ಮಾಡಿದ್ದೀನಿ. ಟೂ ಎರಡು ಸತಿ ವಾ ಶಾಂಪು ಹಾಕಿದ್ದೀನಿ. ಸೊ ಇದು ರಿಸಲ್ಟ್ ಇಲ್ಲಿಂದ ಕಾಣಿಸ್ತಾ ಇದೆ, ಒಂದೊಂದೊಂದು ಇಲ್ಲ ಅಂತಿಲ್ಲ, ಬಟ್ ಅಷ್ಟಾಗಿ ಹೈಲೈಟ್ ಆಗ್ತಾಯಿಲ್ಲ. ಅದು ಗ್ರೇ ಹೇರ್ ಅಂತ ಐಡೆಂಟಿಫೈ ಮಾಡೋಕ್ಕೂ ಆಗ್ತಾಯಿಲ್ಲ. ಸೊ ಆ ರೀತಿ ಒಂದು ರಿಸಲ್ಟ್ ಬಂದದಂತ ಹೇಳ್ಬೋದು. ಕೂದಲಲ್ಲಿ ಮಾತ್ರ ಚೆನ್ನಾಗಿ ಬೌನ್ಸಿ ಮತ್ತು ಒಂದು ಶೈನಿ ಬಂದಿದೆ. ಕಲರ್ ನೋಡ್ಬೋದು ನೀವು, ಎಷ್ಟು ಥರ ಎಷ್ಟು ಚಂದ ಬರ್ಗಂಡಿ ಕಲರ್ಸ್ ಥರ ಕಾಣ್ತಾಯಿದೆ ಅಂಥೇಳಿ. ಸೊ ಇದು ಒಂದು ರಿಸಲ್ಟಿಗೆ ಇದು ಒಂದು ಸತಿ ಅಪ್ಲೈಗೆ ಇಷ್ಟ ಆಗಿರ್ಬೋದು. ಅದು ಎರಡು ಸತಿ ವಾಶ್ ಮಾಡಿದ್ಮ್ಯಾಗೆ. ಒಂದು ಸತಿ ನಾನು ಬಿಳಿ ಬರೀ ನೀರಿಂದ ವಾಶ್ ಮಾಡಿದ್ದೀನಿ, ಎರಡು ಸತಿ ಶಾಂಪು ಹಾಕಿ ವಾಶ್ ಮಾಡಿದ್ದೀನಿ. ಸೊ ಇದು ರಿಸಲ್ಟು. ಸೊ ಪರವಾಗಿಲ್ಲ, ನಾನು ಇದಕ್ಕೊಂದು ನಾ ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ತನಕ ಓಕೆ ಹಚ್ಬೋದು ಅಂತೇಳಿ ನಿಮ್ಗೆ ಹೇಳ್ತೀನಿ ನಾನು. ನಾನು ರಿಸಲ್ಟ್ ಮಾ ಯಾಕೆಂದರೆ ಎರಡು ಪ್ಯಾಕೆಟ್ ಇದ್ವಲ್ಲ, ಇನ್ನೊಂದು ಪ್ಯಾಕೆಟು ಅಪ್ಲೈ ಮಾಡ್ತೀನಿ ನಾನು ಇಷ್ಟರಲ್ಲೇ ಮಾಡಿಬಿಟ್ಟು ಮತ್ತು ನಿಮಗೆ ಸಾಧ್ಯ ಆದರೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಒಂದು ರಿಸಲ್ಟು ಚೆನ್ನಾಗಿ ಬಂದಿದೆ. ನನಗೆ ಈ ಕಡೆನೇ ಅಷ್ಟೇ ಹೇರ್ಸ್ ಇರೋದು, ಈ ಕಡೆ ಅಷ್ಟೇ ಗ್ರೇ ಹೇರ್ಸ್ ಇರೋದು. ಸೊ ಅದೆಲ್ಲ ಕವರ್ ಆಗಿದೆ. ಸೊ ಇನ್ನೂ ಒಂದು ಸತಿ ನಾನು ಡೈ ಯೂಸ್ ಮಾಡಿಲ್ಲ, ಮಾಡೋದು ಬೇಡ ಅಂಥೇಳಿ ನಾನು ಈ ಥರ ಆಲ್ಟರ್ನೇಟನ್ನು ಹುಡುಕ್ತಾ ಇದ್ದೀನಿ. ಅವಾಗ ನಂಗೆ ಇದು ಸಿಕ್ತು. ಸೊ ಇದು ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ಅನ್ಸ್ಲಿಕ್ಕತ್ತದ ನನಗೀಗ. ಸೊ ಇನ್ನೊಂದು ಮೂರ್ನಾಲ್ಕು ಸತಿ ವಾಶ್ ಮಾಡಿ, ಇನ್ನೊಂದು ಮೂರ್ನಾಲ್ಕು ಸತಿ ಅಪ್ಲೈ ಮಾಡಿ, ಅದಾದಮೇಲೆ ಕಂಟಿನ್ಯೂ ಮಾಡಬೇಕೋ ಬೇಡ ಅನ್ನೋದನ್ನು ನಾನು ಡಿಸೈಡ್ ಮಾಡ್ತೀನಿ.